ವೀಕ್ಷಕರೇ, bigboss ಮನೆಯ ಹತ್ತನೆಯ ವರ್ಣರಂಜಿತ ಸಮಾರಂಭ ಕಳೆಗಟ್ಟುತ್ತಿದೆ. ಎಲ್ಲೆಡೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟುತ್ತಿದೆ. ಎಲ್ಲ ಸ್ಪರ್ಧಿಗಳ ಬೆಂಬಲಿಗರು ಅವರವರ ಶೈಲಿಯಲ್ಲಿ ಖುಷಿಯ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಕೊನೆಯ ಐದು ಜನ ಸ್ಪರ್ಧಿಗಳು ಉಳಿದು ಭರಪೂರ ಮನರಂಜನೆ ನೀಡುತ್ತಿದೆ bigboss. Kiccha Sudeep ಸಮರ್ಥವಾಗಿ ಕಾರ್ಯಕ್ರಮ ನಿರೂಪಿಸಿ ಜನ ಮೆಚ್ಚುಗೆ ಗಳಿಸಿದರು. ಇಡೀ ಸೀಸನ್ ಉದ್ದಕ್ಕೂ ಸ್ಪರ್ಧಿಗಳಿಗೆ ಬುದ್ಧಿ ಹೇಳಿ ಹುರುಪು ತುಂಬಿ ಇಡೀ ಸೀಸನ್ ಅದ್ಭುತವಾಗಿ ಮೂಡಿಬರುವಲ್ಲಿ ಶ್ರಮಿಸಿದರು. ಒಂಚೂರು ಲೋಪದೋಷ ಇಲ್ಲದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಕಲರ್ಸ್ ಕನ್ನಡ ವಾಹಿನಿಯ ಈ ಅದ್ಭುತ ಕಾರ್ಯಕ್ರಮ ದೇಶ ವಿದೇಶಗಳ ಕನ್ನಡಿಗರನ್ನು ತಲುಪಿ ಕೋಟಿ ಕೋಟಿ ಅಭಿಮಾನಿಗಳನ್ನು ಗಳಿಸಿ ಅವರು ಸಂತಸ ಸಂಭ್ರಮ ಹಂಚಿಕೊಂಡರು. ನ್ಯೂಯಾರ್ಕ್ನ ಟೈಮ್ ಸ್ಕ್ವೇರ್ ಬಿಲ್ಡಿಂಗ್ನ ಎತ್ತರ ಕಟ್ಟಡದ ಮೇಲೆ ವಿನಯ್ ಗೌಡರ ಫ್ಲೆಕ್ಸ್ ರಾರಾಜಿಸಿದ್ದು ಕನ್ನಡಿಗರಿಗೆ ಹೆಮ್ಮೆ ತರುವ ವಿಷಯ. Pratap ಅರವತ್ತು ಅಡಿ ಕಟೌಟ್ ಅವರ ಊರಿನಲ್ಲಿ ಕಾಣಿಸಿಕೊಂಡು ಅವರಿಗೂ ಅಪಾರ ಜನಬೆಂಬಲ ವ್ಯಕ್ತವಾಯಿತು. ವರ್ತೂರು ಅಭಿಮಾನಿಗಳು ಕುಣಿದು ಸಂಭ್ರಮಿಸಿದರು. ಅದೇ ರೀತಿ ವಿನಯ್ ಗೌಡರಿಗೂ ಅಪೂರ್ವ ಜನಬೆಂಬಲ ವ್ಯಕ್ತವಾಯಿತು. ಸಂಗೀತ ಶೃಂಗೇರಿ ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸಿ ಕುಣಿದಾಡಿದರು. ತುಕಾಲಿ ಹಾಗೂ ಕಾರ್ತಿಕ್ಗೂ ಕೂಡ ಅಭಿಮಾನಿಗಳು ಉತ್ಸಾಹ ಸಂತೋಷ ವ್ಯಕ್ತಪಡಿಸಿ ಕುಣಿ ಕುಣಿದಾಡಿದರು. ಆದರೆ ಈ ಸಲದ ಸ್ಪರ್ಧೆಯಲ್ಲಿ ಕೂಡ ಮಹಿಳಾ ವಿನ್ನರ್ ಗೆಲ್ಲುವುದು ಸಂದೇಹವಾಗಿದೆ ಮಿತ್ರರೇ. ಹೆಚ್ಚೆಂದರೆ ಸಂಗೀತ ರನ್ನರ್ ಅಪ್ ಆಗಬಹುದು ಎಂದು ಹಲವಾರು ವೀಕ್ಷಕರ ಅಭಿಪ್ರಾಯವಾಗಿದೆ. ಎಲ್ಲ ಸೀಸನ್ಗಳಲ್ಲಿ ಮಹಿಳಾ ಸ್ಪರ್ಧಿಗಳು ಉತ್ತಮವಾಗಿ ಯುದ್ಧದ ಹುರುಪಿನಲ್ಲಿ ಸಾಧನೆ ಮಾಡಿದರೂ ಕಪ್ ಗೆಲ್ಲಲು ಸಾಧ್ಯವಾಗುತ್ತಿಲ್ಲ. ಯಾಕೆ? ಪ್ರಸಿದ್ಧ ನಟಿ ಶ್ರುತಿಯವರು ಕಪ್ ಗೆದ್ದಿದ್ದು ಬಿಟ್ಟರೆ ಈವರೆಗೆ ಮಹಿಳೆಯರು ಯಾಕೆ ಗೆಲ್ಲುತ್ತಿಲ್ಲ ಅರ್ಥವಾಗುತ್ತಿಲ್ಲ. ಸಮರ್ಥವಾಗಿ ಹಿಂದಿನ ಸೀಸನ್ನಲ್ಲಿ ಆಡಿದ ಟಫ್ ಅಂಡ್ ಫೈಟರ್ ಸ್ಪರ್ಧಿ ಭೂಮಿ ಶೆಟ್ಟಿ ಕೂಡ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟಿಕೊಳ್ಳಬೇಕಾಯಿತು. ಈ ಸೀಸನ್ನಲ್ಲಿ ಆಡಿದ ಭಾಗ್ಯಶ್ರೀ, ನೀತು, ಸಿರಿ ಉತ್ತಮವಾಗಿ ಆಡಿದರು. ಕೊನೆಯ ಮೆಟ್ಟಿಲವರೆಗೆ ತಲುಪಿದ ತನೀಶಾ, ನಮ್ರತಾ ಟಫ್ ಫೈಟರ್ ಆಗಿ ಕಾಣಿಸಿಕೊಂಡರು ಕೂಡ ಸಮರ್ಥವಾಗಿ ಹೋರಾಟ ಮಾಡಿ ಕೊನೆಗೆ ವಿಫಲವಾಗಿ ಕೈ ಚೆಲ್ಲಬೇಕಾಯಿತು. ಉತ್ತಮ ಸ್ಪೋರ್ಟ್ಸ್ಮನ್ ಆಗಿ ಎಲ್ಲದರಲ್ಲೂ ಸೈ ಎನಿಸಿಕೊಂಡ ಒಳ್ಳೆಯ ಚಿತ್ರನಟಿ ಕೂಡ ಆಗಿರುವ ಸಂಗೀತ ಶೃಂಗೇರಿ ಉತ್ತಮ ಫ್ಯಾನ್ ಬೇಸ್ ಹೊಂದಿರುವವರು. ಆದರೆ ಈ ಮಹಾಯುದ್ಧದಲ್ಲಿ ಅಂತಿಮ ಹಂತದ ರಣರಂಗದಲ್ಲಿ ಮುಂಚೂಣಿಯಲ್ಲಿದ್ದರೂ ಕೂಡ ಗೆಲುವು ನಿಗೂಢವಾಗಿದೆಯೇ? ಅವರು ಗೆಲ್ಲುವುದು ಅನುಮಾನವೇ? ಕಾದು ನೋಡಬೇಕಾಗಿದೆ. ಇಂಥ ಸ್ವಾರಸ್ಯಕರ ಸುದ್ದಿಗಳಿಗಾಗಿ ನಿಮ್ಮ ಕಮೆಂಟ್ ಮಾಡಿ ತಿಳಿಸಿ. ಇದು ಅನ್ಫಿಲ್ಟರ್ಡ್ ಯೂಟ್ಯೂಬ್ ಚಾನಲ್.